ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥ ಆಶ್ವಾಸದ 41ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಅಂತು ತಳತಳ ತೊಳಗುವ ದುಕೂಲದ ಸಕಳ ಬಟ್ಟೆಯೊಳ್ಳಿ ಮಿರ್ಚಿದಂತಾನು, ಅರಲ್ದ ತಾವರೆ ಎಸಳುಗಳು ಪುದಿದು ಪುದುಗೊಳಿಸಿದಂತಾನು, ಅನಂಗಾಮೃತ ವರ್ಷಮನು ತವಿಸಿದಂತಾನು, ಎರ್ದೆಯೊಡೆ ವರಿಯದ ಪೊಳಪಿನೊಳ್ಳು ತಳುಪೊಯ್ದು ಕಡೆಗಣ್ಣ ಬಿಳುಪುಗಳೊಳ್ ಸೊಗೈಸುವ ಕುವಳದಳ ನಯನಯ ನೋಟಂ ತನ್ನ ಮನದೊಳ್ ಅಲ್ಲಾಟಮಂ ಪಡೆಯೇ. ಹೀಗೆ ಈಗಾಗಲೇ ಹೇಳಿದ ಹಾಗೆ ಅರ್ಜುನನು ದ್ವಾರಾವತಿಗೆ ಬಂದಾಗ ಆತನು ಸುಭದ್ರೆಯಿಂದ ಆಕರ್ಷಿತನಾಗ್ತಾನೆ. ಹೀಗೆ ಆಕರ್ಷಿತನಾದಂತಹ ಆ ಅರಿಕೇಸರಿಗೆ ಅರ್ಜುನನ ಕಣ್ಣೋಟವು ಬಹಳ ಆಹ್ಲಾದಕರವಾಗಿ ಕಂಡಿತ್ತು. ಹೇಗೆ ಆಹ್ಲಾದಕರವಾಗಿ ಕಂಡಿತ್ತು ಎನ್ನುವುದನ್ನು ಈ ವಚನ ವಿವರಿಸುತ್ತೆ. ಅಂತೂ ತಳತಳ ತೊಳಗುವ ದುಕುಲದ ಸಕಳ ಬಟ್ಟೆಯು, ಹಾಗೆ ತಳತಳ ಮಿರುಗುವ ರೇಷ್ಮೆಯ ಬಣ್ಣ ಬಣ್ಣದ ಬಟ್ಟೆಯಲ್ಲಿ ನಿಮಿರ್ಚಿ ಪ್ರಸರಿಸಿ, ಇಲ್ಲಿ ಸಕಳ ಬಟ್ಟೆ ಅಂತಂದರೆ ಬಣ್ಣ ಬಣ್ಣದ ಬಟ್ಟೆ, ದುಕುಲ ಅಂದರೆ ರೇಷ್ಮೆ, ಅದರಲ್ಲಿ ಪ್ರಸರಿಸಿದಂತಾನು, ಅದರಲ್ಲಿ ವಿಸ್ತರಿಸಿದ ಹಾಗೆಯೂ, ಅರಳಿದ ತಾವರೆ ಎಸಳುಗಳು ಪುದಿದು, ಅರಳಿದ ತಾವರೆಗಳ ಎಸಳಿನಲ್ಲಿ ಮುಚ್ಚಿದ ಪುದುಂಗೊಳಿಸಿದಂತಾನು, ಅರಳಿದ ತಾವರೆಯ ಎಸಳುಗಳಲ್ಲಿ ಮುಚ್ಚಿ ಅನಂತರ ಅದರಿಂದ ಹುದುಗೊಳಿಸಿದ ಹಾಗೆಯೂ, ಅನಂಗಾಮೃತ ವರ್ಷವನ್ನು ಒದಗಿಸಿದಂತಾನು, ಅನಂಗ ಅಮೃತ ವರ್ಷ ಮನ್ಮಥನ ಅಮೃತ ಮಳೆಯನ್ನು ಉಂಟು ಮಾಡಿದ ಹಾಗೆಯೂ, ಎದೆಯು ಎಡವರಿಯದ ಎದೆಯಲ್ಲಿ ತುಂಡಾಗದ ನಿರಂತರವಾದ ಹೊಳಪಿನಲ್ಲಿ ತಳುಪೊಯ್ದು ಅಂದರೆ ಕೂಡಿ, ಕಡೆಗಣ್ಣ ಬೆಳಪುಗಳು ಸೊಗೈಸುವ ಕಡೆಗಣ್ಣ ನೋಟದ ಬೆಳಕಿನಲ್ಲಿ ಸುಂದರವಾಗಿ ಕಾಣುವ ಕುವಳದಳ ನಯನಯ ನೋಟಂ, ನೈದಿಲೆಯ ಹೂವಿನ ದಳದ ಹಾಗೆ ಕಣ್ಣುಳ್ಳವಳ ನೋಟಂ, ಅವಳ ನೋಟವು ತನ್ನ ಮನಸ್ಸಿನಲ್ಲಿ ಅಳ್ಳಾಟವಂ ಪಡೆ, ತನ್ನ ಮನಸ್ಸಿನಲ್ಲಿ ಅಲುಗಾಟವನ್ನು ಉಂಟು ಮಾಡಲು ಎನ್ನುವುದು ಇದರ ಒಟ್ಟಾದ ಅರ್ಥ. ಅಂದರೆ ಸುಭದ್ರೆಯ ಕಡೆಗಣ್ಣ ನೋಟಕ್ಕೆ ಅರ್ಜುನನು ಸಂಪೂರ್ಣವಾಗಿ ಸೋತನು. ಆ ನೋಟ ಹೇಗಿತ್ತು ಅಂತಂದರೆ, ಅವಳು ಉಟ್ಟ ರೇಷ್ಮೆಯ ಬಟ್ಟೆಯಲ್ಲಿ ಇಂದ ಪ್ರಸರವಾಗಿ ಪಸರಿಸಿದಂತಾಯಿತು. ಆಮೇಲೆ ಅರಳಿದ ತಾವರೆಯ ದಳಗಳಲ್ಲಿ ಮುಚ್ಚಿ ಆ ಮೂಲಕ ವಿಸ್ತರಿಸಿದ ಹಾಗಾಯಿತು. ಮನ್ಮಥನ ಮಳೆಯೇ, ಅಂದರೆ ಪ್ರೀತಿಯ ಮಳೆಯೇ ಸುರಿಸಿದಂತಾಯಿತು. ಇದರಿಂದಾಗಿ ನಿರಂತರವಾಗಿ ಎದೆಯಲ್ಲಿ ಪ್ರಕಾಶ ಉಂಟಾಗಿ ಅದು ಅವಳ ಕಡೆಗಣ್ಣ ನೋಟದಿಂದ ಸೊಗಸನ್ನು, ಕಡೆಗಣ್ಣ ನೋಟಗಳಲ್ಲಿ ಸೊಗಸನ್ನು ಪಡೆದು ನೈದಿಲೆಯ ದಳದ ಹಾಗೆ ಕಣ್ಣಿರುವ ಆಕೆಯ ನೋಟವು ಮನಸ್ಸಿನಲ್ಲಿ ಅವನ ಮನಸ್ಸನ್ನು ಅಲುಗಾಡುವಂತೆ ಮಾಡಿತ್ತು ಎನ್ನುವುದು ಇದರ ಒಟ್ಟು ಅರ್ಥ.